ಭಾರತಿ ಎಜುಕೇಷನ್ ಟ್ರಸ್ಟ್ ಮತ್ತು ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ಹಾಗೂ ಮಧು ಮಾದೇಗೌಡ ಅಭಿಮಾನಿಗಳ ಬಳಗದ ಸಂಯುಕ್ತಾಶ್ರಯದಲ್ಲಿ ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಅವರ ಅಭಿನಂದನಾ ಸಮಾರಂಭವನ್ನು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮದ್ದೂರು ತಾಲೂಕಿನ ಭಾರತೀನಗರದ ಭಾರತಿ ಎಜುಕೇಷನ್ ಟ್ರಸ್ಟ್ ಆವರಣದ ಕುವೆಂಪು ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಬಿಎಂ ನಂಜೇಗೌಡ ಹಾಗೂ ನಿವೃತ್ತ ಕಾರ್ಯಪಾಲಕ ಅಭಿಯಂತರರಾದ ಬಸವರಾಜೇಗೌಡ ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮ ನಂದನಾಥ ಸ್ವಾಮೀಜಿ ಹಾಗೂ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸುವರು ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದರು. ವಿಶ್ರಾಂತ ಪ್ರಾಂಶುಪಾಲ ಡಾಕ್ಟರ್ ಎಸ್ಬಿ ಶಂಕರೇಗೌಡ ಅಭಿನಂದನಾ ನುಡಿಯುವರು. ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಅಭಿನಂದನೆ ಸ್ವೀಕರಿಸುವರು. ಭಾರತಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ನಂಜೇಗೌಡ ಅಧ್ಯಕ್ಷತೆ ವಹಿಸುವರು ಎಂದು ತಿಳಿಸಿದರು.
ಮಧು ಮಾದೇಗೌಡರು ಅರವತ್ತೊಂದು ವರ್ಷ ತುಂಬ್ತಾ ಇದೆ. ಬಹುಶಃ ಡಾಕ್ಟರ್ ಪೂಜ್ಯ ಮಾದೇಗೌಡರು ಮಾಡಿರ್ತಕ್ಕಂಥ ಸೇವೆ ತಮಗೆಲ್ರಿಗೂ ಗೊತ್ತಿದೆ. ಅದನ್ನು ಸಂಕ್ಷಿಪ್ತವಾಗಿ ನಾವೆಲ್ಲ ಹೇಳಿದ್ದೀವಿ. ಜೊತೆಗೆ ಅವರು ಬಿಟ್ಟೋಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು, ಇನ್ನೂ ಎತ್ತರಕ್ಕೆ ಕೊಂಡೊಯ್ಯೋಗ್ತಕ್ಕಂಥ ಒಂದು ಶಕ್ತಿ ಬರಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಅರ್ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಈ ಇಪ್ಪತ್ತೊಂಬತ್ತಕ್ಕೆ, ಅವ್ರು ಇಪ್ಪತ್ತ್ನಾಲ್ಕಕ್ಕೆ ಅವರು ಹುಟ್ಟಿದಬ್ಬ ಅರವತ್ತೊಂದು ಆದರೂ ಕೂಡ ಕಾರಣಾಂತರ ಒಂದು ಎರಡು ಮೂರು ದಿವಸಗಳ ಇದಾಗಿ ಸ್ವಾಮೀಜಿಗಳ ನಾವು ಆಹ್ವಾನಿದ ಆಹ್ವಾ ಆಹ್ವಾನಿಸಲಿಕ್ಕೆ ಅವ್ರಿಗೆ ಕಾಲಾವಕಾಶ ಸಿಕ್ಕದೇ ಇರೋದ್ರಿಂದ ಇಪ್ಪತ್ತೊಂಬತ್ತಕ್ಕೆ ನಾವು ಕೆ ಎಮ್ ದೊಡ್ಡಿಯ ಭಾರತಿ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಸಮಾರಂಭ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ತಾವು ನಮ್ಮ ಸಾರ್ವಜನಿಕ ಬಂಧುಗಳು ಅವತ್ತು ಆಗಮಿಸಿ ಬರುವ ರೀತಿಯಲ್ಲಿ ಮಧು ಮಾದೇಗೌಡರ ಅಭಿಮಾನಿಗಳು ಎಲ್ಲರೂ ಕೂಡ ಬರುವ ಹಾಗೆ, ಮಾದೇಗೌಡರ ಅಭಿಮಾನಿಗಳು ಕೂಡ ಇದ್ದಾರೆ. ಹಾಗಾಗಿ ಎಲ್ಲರೂ ಬರುವ ರೀತಿಯಲ್ಲಿ ತಾವೊಂದು ಪ್ರಚಾರನ ಕೊಡಬೇಕು ಅಂತ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ,
ಮಧು ಮಾದೇಗೌಡರ ಹುಟ್ಟುಹಬ್ಬನ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ವಿ. ಈ ಸಂದರ್ಭದಲ್ಲಿ ಮಧು ಮಾದೇಗೌಡರು ಎಲ್ಲ ನನಗೆ ಅದ್ಧೂರಿಯಾಗಿ ಏನು ಬೇಡ, ಸಿಂಪಲ್ಲಾಗೆ ಮಾಡಿ ಅಂತೇಳಿ ನಮಗೆ ಅವರ ಒತ್ತಡದಿಂದಾಗಿ ಸಿಂಪಲ್ ಮಾಡಿಕೊಟ್ವಿ. ಆಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ನಾವು ಯಾಕೆ ನಿಗದಿ ಮಾಡಿದ್ವಿ ಅಂತಂದರೆ, ಸ್ವಾಮೀಜಿಯವರು ಯಾವ ಯಾವತ್ತು ಬೇಕಾದ್ರೂ ಬರ್ತಾಯಿದ್ರು. ನಾವು ಅವತ್ತು ಆ ದಿನ ಕುವೆಂಪು ಅವರ ದಿನಾಚರಣೆ, ನಾವು ಹೊರಗಡೆ ಗ್ರ್ಯಾಂಡಾಗಿ ಮಾಡಬೇಕು ಅಂತಂದಾಗ ಮಾ ಮಧು ಮಾದೇಗೌಡರು ಇದ್ದವರು ಆ ದಿನ ಕುವೆಂಪು ದಿನಾಚರಣೆ ಇದೆ, ಕುವೆಂಪು ಸಭಾಂಗಣದಲ್ಲೇ ನೀವು ಕಾರ್ಯಕ್ರಮ ಹಮ್ಮಿಕೊಳ್ಳಿ, ಮತ್ತು ಅವ್ರದ್ದು ಏನಾದ್ರು ಹಿತ ನುಡಿ ಇದ್ದರೆ ಜಾತ್ಯತೀತವಾಗಿ ನಾವು ಅವ್ರದ್ದು ವಿಶ್ವಮಾನವ ತತ್ವ ಏನಿದೆಯೋ ಅದನ್ನು ಅವತ್ತು ಸಾರೋಣ ಅಂತಲೂ ಹೇಳಿದ್ದಾರೆ. ಆ ವಿ ಆ ಹಿನ್ನೆಲೆಯಲ್ಲಿ ನಾವು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ನಿಮಗೆಲ್ಲ ತಿಳಿದಿರುವಂಗೆ ಧೀಮಂತ ನಾಯಕ, ಈ ದೇಶ ಕಂಡ ಅಪ್ರತಿಮ ರಾಜಕಾರಣಿ ದಿವಂಗತ ಜಿ ಮಾದೇಗೌಡ, ಪೂಜ್ಯ ಮಾದೇಗೌಡರ ಸುಪುತ್ರರಾದಂಥ ಮಧು ಮಾದೇಗೌಡರಿಗೆ ನಾವು ಶುಭ ಕೋರೋಕ್ಕೋಸ್ಕರ ಈ ಕಾರ್ಯಕ್ರಮನ ನೀವು ಆಯೋಜನೆ ಮಾಡಿದ್ದೇವೆ. ತಾವು ಹೆಚ್ಚಿನ ಪ್ರಚಾರ ನೀಡಿ ನಮ್ಮ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನ ಬರೋ ಥರ ನಮ್ಮ ಮಾದೇಗೌಡರ ಅಭಿಮಾನಿ ಬಳಗ ಇರ್ಬೋದು, ಮತ್ತು ನಮ್ಮ ಮಧು ಮಾದೇಗೌಡರ ಅಭಿಮಾನಿ ಬಳಗ ಇರ್ಬೋದು, ಇವರೆಲ್ಲರೂ ಒಟ್ಟಿಗೆ ಸೇರುವ ಒಂದು ಸುಸಂದರ್ಭ ಒದಗಿ ಒದಗಿಸೋಕ್ಕೋಸ್ಕರ ನಾವು ಇದೆಲ್ಲ ಮಾ ಆಯೋಜನೆ ಮಾಡಿದ್ದೇವೆ. ಆ ದಿನ ಎರಡೂವರೆಗೆ ಮತ್ತು ಅವರ ಮಾದೇಗೌಡರ ಸಾಧನೆ, ಮಾದೇಗೌಡರು ಮಧು ಮಾದೇಗೌಡರ ಸಾಧನೆ, ಈಗ ಅವರು ಮಧು ಮಾದೇಗೌಡರು ಏನು ಒಂದು ಅಡಿಪಾಯ ಹಾಕಿ ಬಿಟ್ಟು ಹೋಗಿದ್ದರು, ಅದನ್ನು ಮುಂದುವರ್ಸೋಕ್ಕೆ ಇವರು ಶಕ್ತರಾಗಿದ್ದಾರೆ. ಅದನ್ನು ಸುಸಜ್ಜಿತವಾಗಿ ಯಾರ ಇದು ಇಲ್ಲದೇ, ಯಾವುದೇ ಫಲಾಪೇಕ್ಷೆ ಇಲ್ಲದೇ ತಂದೆ ಥರನೇ ಅವರು ಕೂಡ ಸಮಾಜ ಸೇವೆಗೆ ನಿಂತಿರೋದ್ರಿಂದ ಅವರ ಕಾರ್ಯಕ್ರಮನ ನಾವೆಲ್ಲ ಅಭಿಮಾನಿಗಳು ಸೇರಿ ಅದ್ಧೂರಿಯಾಗಿ ಮಾಡ್ತಾಯಿದ್ದೇವೆ. ತಾವು ದಯಮಾಡಿ ಆ ದಿವಸ ನಿಮ್ಮನ್ನು ಕೂಡ ನಾವು ಸ್ವಾಗತ ಮಾಡ್ತಾಯಿದ್ದೇವೆ. ದಯಮಾಡಿ ಎಲ್ಲರೂ ಬಂದು ಆ ದಿನ ತಾವು ಸಹಕರಿಸಬೇಕು.
ಗೋಷ್ಠಿಯಲ್ಲಿ ಅಭಿಮಾನಿ ಬಳಗದ ಯೋಗೇಶ್, ಜಯರಾಮ್, ಪ್ರೊಫೆಸರ್ ರಾಜೇಂದ್ರ, ದೇವೇಗೌಡ ಇದ್ದರು.